ಭಾರತೀಯ ಟೆಲಿಕಾಂ ಲೋಕದಲ್ಲಿ ಅತಿ ದೊಡ್ಡ ಟೆಲಿಕಾಂ ಸಂಸ್ಥೆ ಎಂದು ಗುರುತಿಸಿಕೊಂಡಿರುವ ಭಾರತಿ Airtel ಈ ಬಾರಿ ರಿಲಯನ್ಸ್ ಮಾಲೀಕತ್ವದ jio ವನ್ನ ಹೆಣೆಯುವ ಸಲುವಾಗಿ ದೊಡ್ಡ offer ಒಂದನ್ನ ಬಿಡುಗಡೆ ಮಾಡಿದೆ. ಈಗಾಗಲೇ jio ಬ್ರಾಡ್ಬ್ಯಾಂಡ್ ಲೋಕಕ್ಕೆ ಕಾಲಿಡಲಿದೆ ಎನ್ನುವ ಮಾಹಿತಿ ದೊರೆತಿರುವ ಹಿನ್ನೆಲೆಯಲ್ಲಿ ಹೊಸದೊಂದು offer ಅನ್ನ ನೀಡಿದೆ. Airtel ತನ್ನ ಬ್ರಾಡ್ಬ್ಯಾಂಡ್ ಬಳಕೆದಾರರಿಗೆ ಬಿಗ್ ಫೈಟ್ offer ನೀಡಿದ್ದು, ಇದು ತನ್ನ ಬಳಕೆದಾರರಿಗೆ ಬೋನಸ್ ಆಗಿ 1000 GB high speed ಡೇಟಾವನ್ನ ಗ್ರಾಹಕರಿಗೆ ನೀಡಲು ಮುಂದಾಗಿದೆ. ಇನ್ನು ಗ್ರಾಹಕರು ಇದರ ಲಾಭವನ್ನ ಹೇಗೆ ಪಡೆದುಕೊಳ್ಳಬಹುದು ಅನ್ನೋದನ್ನ ನೋಡೋಣ. ತಿಂಗಳಿಗೆ 599 ರೂಪಾಯಿಯಿಂದ 1999 ವರೆಗಿನ offer ಹೊಂದಿರುವ ಗ್ರಾಹಕರಿಗೆ ಈ ಬೋನಸ್ ಡೇಟಾ offer ದೊರೆಯಲಿದೆ ಎನ್ನಲಾಗ್ತಾ ಇದೆ. ಅದುವೇ ಅವರ ಪ್ಲಾನ್ ಆಧಾರದ ಮೇಲೆ 500ರಿಂದ 1000 GB data ದೊರೆಯಲಿದೆ ಎಂದು Airtel ವೆಬ್ಸೈಟ್ನಲ್ಲಿ ತಿಳಿಸಲಾಗಿದೆ. Airtel ಬಿಗ್ ಫೈಟ್ ಆಫರ್ನಲ್ಲಿ ಬಳಕೆದಾರರಿಗೆ 8 Mbps ನಿಂದ 100 Mbps ವರೆಗೆ ಸ್ಪೀಡ್ ದೊರೆಯಲಿದೆ ಎನ್ನಲಾಗಿದೆ. ಇದರಿಂದ ಗ್ರಾಹಕರು ಸ್ಪೀಡ್ ಇಲ್ಲ ಎನ್ನುವ ಹಾಗೆ ಇಲ್ಲ. ಒಟ್ಟಾರೆಯಾಗಿ ಹೇಳಬೇಕಾದ್ರೆ 1 ರೂಪಾಯಿಗೆ 1 GB offer ಕೊಟ್ಟಿದೆ Airtel ಭಾರತಿ. 1000 GB bonus ಹೀಗೆ ಸುಲಭವಾಗಿ ಗ್ರಾಹಕರು Airtel ನಿಂದ ಪಡೆದುಕೊಳ್ಳಬಹುದಾಗಿದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.